ಸರ್, ಈಗ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಡ್ನಾಪ್ ಪ್ರಕರಣದಲ್ಲಿ ಆ, ಇವ್ರದ್ದು ಮಂಜುಳಾ ಅರೆಸ್ಟ್ ಆಗಿದ್ದಾರೆ.
ಹೌದೌದೌದು, ಆಗಿದ್ದಾರೆ.
ನಮ್ಮ ಆಪ್ತರು ಅಂತೆಲ್ಲ ಇದೆಯಲ್ಲ ಸರ್.
ಹೌದು, ಆಪ್ತರು ಇದ್ರು ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಇದ್ರೆ ಅದಕ್ಕೆ ನಾವೇನ್ ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ. ಅವ್ರವ್ರ ವೈಯಕ್ತಿಕವಾಗಿರಂತ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ, ಫೋಟೋ ತೆಗಿಸ್ತಾರೆ. ನಾವು ಇವರೇ ಅವರೇ ನೋಡೋಲ್ಲ, ಸಾವಿರದ ನೂರು ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸ್ ನ್ಯಾಯಾಲಯದಲ್ಲಿ ಇದೆ ಅಷ್ಟೇ.
ಸರ್, ವೀರಪ್ಪ ಮೊಯ್ಲಿ ಪ್ರಕರಣ ಇದನ್ನ ಏನ್ ಹೇಳ್ತೀರಾ ಸರ್? ವೀರಪ್ಪ ಮೊಯ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರು ಹೇಳಿದ್ದಾರೆ, ಬೇರೆ ಬೇರೆ ಅವ್ರು ಹೇಳಿದ್ದಾರೆ. ಅಂತಿಮವಾಗಿ ಎ ಸಿ ಸಿ ನಿರ್ಧಾರ ಮಾಡ್ತದೆ. ಸೊ ನಾವೇನೋ ಮಾತಾಡಿ ನಮ್ಮ ಸಮಾಧಾನಕ್ಕೆ ಮಾತಾಡ್ಬೇಕಷ್ಟೇ ಹೊರತಾಗಿ ಅದು ಅಂತಿಮ ಅಲ್ಲ. ಅಂತಿಮ ನಮ್ಮ ಹೈಕಮಾಂಡ್ ಅಷ್ಟೇ.
ಈಗಾಗಲೇ ನಿರ್ಧಾರ ಆಗೋಗಿದೆ ಅಂತ sir, D C M C M ಆಗೋದು ಟೈಮ್ ಅಷ್ಟೇ ಬಾಕಿ ಉಳಿದಿದೆ ಅಂತ ಹೇಳ.
ಅದು ಅದ್ರ ಬಗ್ಗೆ ನಮಗ್ ಗೊತ್ತಿಲ್ಲ. ನಾವ್ ಹೇಳಿದ್ವಿ, ಸಾಕಷ್ಟು ಸಾರಿ ಹೇಳಿದ್ವಿ, ನಮ್ಮ ವ್ಯಾಪ್ತಿ ಕೂಡ ಬರೋಲ್ಲ. ಎ ಸಿ ಸಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಈಗಾಗಲೇ ಕೊಟ್ಟಿದ್ದಾರೆ. ಸೊ ಅವರೇ ಅದನ್ನ ಅಂತಿಮ ಮಾಡ್ಬೇಕು.
ಈಗ ನೀವೆಲ್ಲ ಮಾತಾಡಿದಾಗ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಈಗ ಆಗಲ್ವ ಸರ್? ಈಗ ಅಧ್ಯಕ್ಷರು ಸುಮ್ಮನೆ ಇದಾರಲ್ಲ ಸರ್.
ಕೇಳೋರು ಕೇಳಬೇಕಲ್ಲ, ನಾವೆಲ್ಲಿ ಕೇಳಕ್, ನಾವ್ ಅಥಾರಿಟಿ ಅಲ್ಲ. ಕೇಳೋರು ಅದನ್ನ ಕೇಳಬೇಕು. ಎಲ್ಲರಿಗೂ ಒಂದೇ ಮಾನದಂಡ ಇರಬೇಕಷ್ಟೇ, ಕೇಳ್ಬೇಕಷ್ಟೇ. Okay, thank you.